ಬಹುಶಃ ಅವತ್ತು ಹತ್ತುವರೆ ಗಂಟೆಗೆ ಅನುಭವ ಮಂಟಪದ ಭಾವಚಿತ್ರ ಬಹುಶಃ ಅನಾವರಣಗೊಳಿಸಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಅನಾವರಣಗೊಳಿಸಲಿದ್ದಾರೆ. ಬಹುಶಃ ಸಭಾಧ್ಯಕ್ಷನಾಗಿ ನಾನು, ನಮ್ಮ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರು, ಉಪ ಸಭಾಧ್ಯಕ್ಷರಾಗಿರುವಂಥ ಡೆಪ್ಯೂಟಿ ಸ್ಪೀಕರ್ ಅಂತ ರುದ್ರಪ್ಪ ಲಮಾಣಿ ಅವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು, ಅದೇ ರೀತಿ ನಮ್ಮ ಸ್ಪೆಷಲ್ ಬೋರ್ಡ್ನ ಮೆಂಬರ್ ಆಗಿರುವಂಥ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಂತ ಜಾರಕಿಹೊಳಿ ಅವರು, ಮತ್ತು ಬಹುಶಃ ಜಿಲ್ಲಾ ಈ ಜಿಲ್ಲೆಯ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರೆಲ್ಲರೂ ಕೂಡ ಗಣ್ಯ ಅತಿಥಿಗಳಾಗಿ ಇವತ್ತು ಉಪಸ್ಥಿತರು ಇರ್ತಾರೆ. ಇನ್ನಿತರ ಎಲ್ಲ ಸಚಿವರುಗಳು ಮತ್ತು ಶಾಸಕರುಗಳನ್ನು ಮತ್ತು ಇನ್ನಿತರ ಹಿರಿಯ ಎಲ್ಲ ಅಧಿಕಾರಿಗಳು ಇವತ್ತು ಆಹ್ವಾನಿಸಲಾಗಿದೆ. ತದನಂತರ ಇವತ್ತು ಮೂರು ನೂತ ಮಾನ್ಯ ಸದಸ್ಯರುಗಳು, ಉಪಚುನಾವಣೆ ಆಯ್ಕೆಯಾದಂಥ ಮಾನ್ಯ ಸದಸ್ಯರುಗಳ ಪ್ರತಿಜ್ಞೆ ಸ್ವೀಕಾರ ಸಮಾರಂಭ ಇವತ್ತು ನಡೆಸಲಿದೆ. ಅದಾದ ನಂತರ ಬಹುಶಃ ಇವತ್ತು ಅಬಿಚರಿ ನಡೀಲಿಕ್ಕಿದೆ. ತದನಂತರ ಕಾರ್ಯಕಲಾಪಗಳು, ಅದು ಬಹುಶಃ ಇವತ್ತು ನಾವು ಕ್ವಶನ್ ಅವರ್, ಈ ಮಧ್ಯದಲ್ಲಿ ಮಧ್ಯಾಹ್ನ ಬಿ ಎಸ್ ಸಿ ಮೀಟಿಂಗ್ ಕೂಡ ನಡೆಯಲಿದ್ದು, ಆ ಬಿ ಎಸ್ ಸಿ ಮೀಟಿಂಗ್ನಲ್ಲಿ ಮುಂದಿನ ಆ ಇಪ್ಪತ್ತನೇ ತಾರೀಕು ತನಕದ ಹತ್ತೊಂಬತ್ತನೇ ತಾರೀಕು ತನಕದ ಅಧಿವೇಶನದ ಎಲ್ಲ ರೂಪುರೇಷೆಗಳನ್ನು ಅದನ್ನು ನಾವು ಚರ್ಚಿಸಿ ಅದನ್ನು ಅದರಲ್ಲಿ ಅಂತಿಮಗೊಳಿಸ್ತೇವೆ. ನಮಗೆ ಈಗಾಗಲೇ ಬಹುಶಃ ಇವತ್ತು ಐದು ವಿಧೇಯಕಗಳು ಸರ್ಕಾರದಿಂದ ಇವತ್ತು ನಾವು ಸ್ವೀಕೃತವಾಗಿದೆ. ಐದು ಹೇಳ್ಬೇಕಾ ಯಾವ್ದು ಯಾವ್ದು ಅಂತೇಳಿ ನಾನು ನಿಮಗೆ ಒಂದು ಪ್ರಶ್ನೆ ಕೊಡ್ತೇನೆ. ಕರ್ನಾಟಕ ವಿಶ್ವವಿದ್ಯಾನಿಲಯ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು, ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ವಿಶ್ವವಿದ್ಯಾಲಯ ತಿದ್ದುಪಡಿ ಇಪ್ಪತ್ತು ಇಪ್ಪತ್ನಾಲ್ಕು, ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು, ಕರ್ನಾಟಕ ಪ್ರವಾಸೋದ್ಯಮ ರೂಪ್ವೇಗಳ ವಿಧೇಯಕ ಇಪ್ಪತ್ತು ಇಪ್ಪತ್ನಾಲ್ಕು. ಇದು ಈಗ ನಾವು ಸ್ವೀಕೃತವಾದದ್ದು. ಇದನ್ನು ಕೂಡ ಚರ್ಚೆಗೆ ನಾವು ತಗೊಳ್ತೇವೆ.
ಆರ್ಡಿನೆನ್ಸ್ ಬಂದಿದೆ.
ಎರಡು ಆರ್ಡಿನೆನ್ಸ್ ಬಂದಿದೆ, ಅದನ್ನು ಬಹುಶಃ ರಿಪ್ಲೇಸ್ ಬಿಲ್ ಆಗಿ ನಾವು ಇವತ್ತು ತರ್ತಾ ಇದ್ದೇವೆ. ಅದು ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತಿದ್ದುಪಡಿ ಅಧ್ಯಾದೇಶ ಇಪ್ಪತ್ತು ಇಪ್ಪತ್ತ ನಾಲ್ಕು, ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ಅಧ್ಯಾದೇಶ ಇಪ್ಪತ್ತು ಇಪ್ಪತ್ನಾಲ್ಕು. ಬಹುಶಃ ಇವತ್ತು ನಮ್ಮ ನಿಯಮ ಮತ್ತು ಕಾನೂನಿಗೆ ಒಳಪಟ್ಟಂತೆ ಖಾಸಗಿ ಬಿಲ್ ತರುವಂಥ ಅವಕಾಶ ಕೂಡ ಇವತ್ತು ನಮ್ಮ ಸದಸ್ಯರುಗಳಿಗಿದೆ. ಮೂರು ಸದಸ್ಯರುಗಳು ಬಹುಶಃ ಇವತ್ತು ಖಾಸಗಿ ಬಿಲ್ಗೆ ಸಂಬಂಧಪಟ್ಟಂತೆ ಅವರ ಆ ವಿಧೇಯಕಗಳು ನಾವು ಇವತ್ತು ಅವರನ್ನು ನಾವು ಸ್ವೀಕರಿಸಲಾಗಿದೆ. ಅದರಲ್ಲಿ ಒಂದು ಶ್ರೀ ದರ್ಶನ್ ಪುಟ್ಟಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ಹವಾಮಾನ ಬದಲಾವಣೆಗೆ ಸಂಬಂಧಿಸಿ ಖಾಸಗಿ ವಿಧೇಯಕ ಇಪ್ಪತ್ತು ಇಪ್ಪತ್ನಾಲ್ಕು. ಎರಡನೇದು ಶ್ರೀ ಎಂ ವೈ ಪಾಟೀಲ್ ರವರು ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ. ಮೂರನೇದು ಶ್ರೀ ಎಚ್ ಕೆ ಸುರೇಶ್ ಬೇಲೂರು ಹಳೆಬೀಡು ವಿಶ್ವ ಪರಂಪರೆಯ ಪ್ರದೇಶ ನಿರ್ವಹಣೆಯ ಪ್ರಾಧಿಕಾರದ ವಿಧೇಯಕ ಇಪ್ಪತ್ತು ಇಪ್ಪತ್ನಾಲ್ಕನ್ನು ಇವತ್ತು ನಾವು ಸ್ವೀಕಾರ ಮಾಡಿದ್ದೇವೆ. ಸಮಯಾವಕಾಶ ಸಿಕ್ಕಿದ ಸಂದರ್ಭದಲ್ಲಿ ಅದನ್ನು ನಾವು ಅವಕಾಶದಲ್ಲಿ ಕೊಡ್ತೇವೆ. ಕಳೆದ ಅಧಿವೇಶನ ಇಲ್ಲ, ಇತ್ತ ಚರ್ಚೆಗಳಿಗಾಗಿಲ್ಲ, ಪುಟಾಣಿತ್ತು ಲಾಸ್ಟ್ ಇದರಲ್ಲಿ. ಇವತ್ತು ಪತ್ರಕರ್ತರಿಗೆ ಕಳೆದ ಬಾರಿಯಂತೆ ಒಂದನೇ ಮಹಡಿ ಮತ್ತು ಎರಡನೇ ಮಹಡಿಯಲ್ಲಿರುವ ಪತ್ರಕರ್ತರ ಗ್ಯಾಲರಿಯಲ್ಲಿ ಕುರ್ಚಿಗಳ ಲಭ್ಯತೆಗೆ ಸೀಮಿತಗೊಂಡಂತೆ ಅವಕಾಶ ಕಲ್ಪಿಸಲಾಗಿದೆ. ಸದನ ಉತ್ತರಿಸುವಂಥ ಸ್ಟಾರ್ ಪ್ರಶ್ನೆಗಳು, ಲಿಖಿತ ಮೂಲಕ ಉತ್ತರಿಸುವಂಥ ಪ್ರಶ್ನೆಗಳು ಇತ್ಯಾದಿ ಸೂಚನೆಗಳಿಗೆ ಸರ್ಕಾರದವರು ನೀಡುವ ಲಿಖಿತ ಉತ್ತರಗಳನ್ನು ಸದನದಲ್ಲಿ ಮಂಡಿಸಿದ ತರುವಾಯ ಮಾನ್ಯ ಸದಸ್ಯರು ಹಾಗೂ ಪತ್ರಕರ್ತರಿಗೆ ಇಮೇಲ್ ಮುಖಾಂತರ ಕಳಿಸುವ ವ್ಯವಸ್ಥೆಯನ್ನು ಮಾಡಲಾಗುವುದು. ಪತ್ರಕರ್ತರಿಗೆ ವಾರ್ತಾ ಇಲಾಖೆ ಮುಖಾಂತರ ಇಮೇಲ್ ಕಳಿಸಲಾಗುವುದು ಹಾಗೂ ಸಚಿವಾಲಯದ ವೆಬ್ಸೈಟ್ನಲ್ಲಿ ಕೂಡ ಇವತ್ತು ದೊರೆಯುತ್ತದೆ. ಈಗಾಗಲೇ ನಾನು ಬಹುಶಃ ನಮ್ಮ ಭಾವಚಿತ್ರ ಸಂಬಂಧಪಟ್ಟಾಗೆ ಅದನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಅದರ ಸಂಪೂರ್ಣದ ವಿವರ ನಾವು ಬಹುಶಃ ನಮ್ಮ ನಿಮಗೆ ಪ್ರೆಸ್ ನೋಟ್ ಮಾಡಿಕೊಳ್ಳುವಾಗ ಅದನ್ನು ನಾವು ಕೊಡ್ತೇವೆ. ಅದೇ ರೀತಿ ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು ನಮ್ಮ ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಂದರ್ಭದಲ್ಲಿ ನಮಗೆ ಕೊಟ್ಟಂಥ ಸಲಹೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಸ್ವರ್ಣ ವಿಧಾನಸೌಧದ ವಿಧಾನಸಭೆಯ ಸಭಾಂಗಣದಲ್ಲಿ ಇರುವ ಸಭಾಧ್ಯಕ್ಷರ ಪೀಠವನ್ನು ಬೆಂಗಳೂರಿನ ವಿಧಾನಸೌಧದಲ್ಲಿ ವಿಧಾನಸಭೆಯ ಸಭಾಂಗಣದಲ್ಲಿನ ಸಭಾದ ಪೀಠದ ಮಾದರಿಯಲ್ಲಿ ಬೆಂಗಳೂರಿನಲ್ಲಿರುವ ಪೀಠದ ಮಾದರಿ ರಿಪ್ಲಿಕಾವನ್ನು ನಾವಿಲ್ಲಿ ಹೊಸತಾಗಿ ಅದೇ ರೋಸ್ವುಡ್ನಲ್ಲಿ ಇವತ್ತು ತಯಾರು ಮಾಡಿ ಅಳವಡಿಸಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಸಂತೋಷ ಪಡುತ್ತೇನೆ.
ಸರ್, ಅನೇಕ ದಿನಗಳಿಂದ ಶಾಸಕರ ಭವನ ನಿರ್ಮಾಣ ಮಾಡಬೇಕು ಅಂತ ಮುಗಿತಾ.
ಅಲ್ಲಿ ಬರ್ತದೆ, ಮುಗಿಲಿಲ್ಲ, ನಂದು ಮುಗಿಬೇಕಲ್ಲ ಇಲ್ಲಿ. ಇಲ್ಲ ಇಲ್ಲ, ಸ್ವಲ್ಪ ಇದೆ ಇವತ್ತು. ಅದ ಅದ ನಂತರ ಇಲ್ಲಿಗೆ ಬೇಕಾಗುವ ಇಲ್ಲಿ ಬಹುಶಃ ಶಾಸಕರುಗಳು ಬರುವವರಿಗೆ, ಅಧಿಕಾರಿಗಳಿಗೆ ಮತ್ತು ಇಲ್ಲಿ ನಮ್ಮ ಈ ಒಂದು ವಿಧಾನಸಭೆ ಮತ್ತು ಅಧಿವೇಶನ ಸಮರ್ಪಕ ನಡೆಸಲಿಕ್ಕೆ ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಜಿಲ್ಲಾ ಸಿ ಒ, ಜಿಲ್ಲಾ ಪಂಚಾಯತ್ ಸಿ ಒ ಹಾಗೂ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಎಲ್ಲರೂ ಕೂಡ ಉತ್ತಮ ರೀತಿಯ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿದ್ದಾರೆ. ಆ ವ್ಯವಸ್ಥೆಯಲ್ಲಿ ಸುಮಾರು ಎಂಟೂವರೆ ಸಾವಿರ ಜನ ಇವತ್ತು ಇದಕ್ಕೆ ನಿಯುಕ್ತಿಗೊಳಿಸಲಾಗಿದೆ. ಆ ಎಂಟೂವರೆ ಸಾವಿರ ಜನದಲ್ಲಿ ಆರು ಸಾವಿರ ಇವತ್ತು ಪೊಲೀಸ್ ಇಲಾಖೆಯ ಪೊಲೀಸರು ಇಲ್ಲಿಯ ಭದ್ರತೆ ಮತ್ತು ಇನ್ನಿತರ ಆ ಒಂದು ವ್ಯವಸ್ಥೆ ಮತ್ತು ಇದನ್ನು ನೋಡಿಕೊಳ್ಳಿಕ್ಕೆ ಅವರು ನಿಯೋಜಿಸಲಾಗಿದೆ. ಆ ಎರಡನೇದು ಎರಡು ಸಾವಿರ ಸಿಬ್ಬಂದಿಗಳು ಇಡೀ ಅಧಿವೇಶನ ನಡೆಸಲಿಕ್ಕೆ ಬೇರೆ ಬೇರೆ ಕೆಲಸ ಕಾರ್ಯಗಳೇನಿದೆಯಾ ಸುಮಾರು ಹತ್ತು ಕಮಿಟಿ ಇವತ್ತು ಮಾಡಲಾಗಿದೆ. ಹತ್ತು ಕಮಿಟಿ ಮುಖಾಂತರ ಜಿಲ್ಲಾಧಿಕಾರಿ ನೇತೃತ್ವದಿಂದ ಹತ್ತು ಕಮಿಟಿ ಮುಖಾಂತರ ಅದು ಬರುವವರಿಗೆ ಇವತ್ತು ವಸತಿ ಸೌಕರ್ಯ, ಬರುವವರಿಗೆ ಇವತ್ತು ನಮ್ಮ ಊಟ ಸಂಬಂಧಪಟ್ಟಾಗೆ ಬಹುಶಃ ಇವತ್ತು ಟ್ರಾನ್ಸ್ಪೋರ್ಟೇಷನ್, ಅದರದ್ದೇ ಮತ್ತು ನಿಮ್ಮ ಈ ಮೀಡಿಯಾ ಕಮ್ಯುನಿಕೇಷನ್, ನಮ್ಮ ನಮ್ಮ ವೆಬ್ ಇದನ್ನು ವೆಬ್ಸೈಟ್ ಮತ್ತೆ ಸರ್
Yes, WiFi connection ಮತ್ತೆ ಮೊಬೈಲ್ ಮೊಬೈಲ್ ನೆಟ್ವರ್ಕ್
wifi connection ಮತ್ತು ಅಪ್ಗ್ರೇಡ್ ಮಾಡುವಂಥ ಒಂದು ಕೆಲಸಗಳು, ಮೊಬೈಲ್ ಟವರ್ಸ್, ಮತ್ತು ನಾವು ಅಲ್ಲಿ ಮೈನ್ ಗೇಟಿಂದ ಬಹುಶಃ ಹಿರಿಯರು ಮಕ್ಕಳಿಗೆ ನಡೆದುಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ ಹೇಳಿಕೊಂಡು ಅಲ್ಲಿಂದಲೂ ಕೂಡ ನಾಲ್ಕು ಬಸ್ಗಳು ಮತ್ತು ಎರಡು ಎಲೆಕ್ಟ್ರಿಕಲ್ ಬಗ್ಗಿಗಳನ್ನು ಕೂಡ ಅಲ್ಲಿಂದ ಗೇಟಿಂದ ಇಲ್ಲಿ ತನಕ ಬಿಡಲಿಕ್ಕೆ ಆ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಲಾಗಿದೆ. ಪ್ರೊಟೆಸ್ಟ್ ಮಾಡುವವರಿಗೆ ಕೂಡ ಪ್ರಜಾಪ್ರಭುತ್ವ ಹಕ್ಕು ಪ್ರತಿಭಟನೆ ಮಾಡುವುದು, ಅವರಿಗೆ ಬೇಕಾದ ವ್ಯವಸ್ಥೆ ಮಾಡಿಕೊಡುವುದು ಕೂಡ ನಮ್ಮ ಇವತ್ತು ಜವಾಬ್ದಾರಿ. ಅದಕ್ಕಾಗಿ ಕೊಂಡೆಸೊಪ್ಪು ಒಂದು ಏರಿಯಾ ಮತ್ತು ಸ್ವರ್ಣ ಗಾರ್ಡನ್ನಲ್ಲಿ ಕೂಡ ಆ ವ್ಯವಸ್ಥೆಯನ್ನು ಇವತ್ತು ಮಾಡಲಾಗಿದೆ. ಅಷ್ಟು ಅಲ್ಲದೆ ಇಲ್ಲಿ ಬರುವಂತೆಲ್ಲ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಮತ್ತು ಶಿಕ್ಷಕ ವರ್ಗದವರಿಗೆ, ಜನಸಾಮಾನ್ಯರಿಗೆ ಹೆಚ್ಚಿನ ಒಂದು ಮಾಹಿತಿ ಸಿಗ್ ಮತ್ತು ನಾಲೆಜ್ ಬರಬೇಕು ಉದ್ದೇಶದಿಂದ ಬಹುಶಃ ಜಿಲ್ಲಾಧಿಕಾರಿಯು, ಸಿ ಅವರು ಮತ್ತು ನಮ್ಮೆಲ್ಲ ಅಧಿಕಾರಿಗಳು ಕೂತ್ಕೊಂಡು ನಮ್ಮ ಜೊತೆ ಚರ್ಚೆ ಮಾಡಿಕೊಂಡು ಒಂದು ಉತ್ತಮವಾದ ವ್ಯವಸ್ಥೆ ಮಾಡಲಾಗಿದೆ. ಒಂದು ಇದು ಮಹಾತ್ಮ ಗಾಂಧೀಜಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಲ್ಗಾಮಿಗೆ ಬಂದು ಆ ಅಧಿವೇಶನದಲ್ಲಿ ಭಾಗವಹಿಸಿದ ನೂರು ವರ್ಷದ ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ಒಂದು
ರೂಪರೇಷೆ.
ರೂಪ ಅರ್ಥ ಬರೋ ರೀತಿಯಲ್ಲಿ ಒಂದು ರೂಪರೇಷೆ ಮಾಡಿ ಗಾಂಧಿ ಚಿತ್ರದ ಒಂದು ಎಕ್ಸಿಬಿಷನ್ ಮಾಡಿದ್ದಾರೆ. ನೂರು ವರ್ಷಕ್ಕೆ ಅನುಗುಣವಾಗಿ ಮಹಾತ್ಮ ಗಾಂಧೀಜಿಯವರ ವಿವಿಧ ತಮಗೂ ಕೂಡ ದೂರ ದೂರ ಬಂದಂಥ ಪತ್ರಕರ್ತರು ಕೂಡ ಆ ವ್ಯವಸ್ಥೆಯನ್ನು ಇವತ್ತು ಮಾಡಲಾಗಿದೆ.
ಸರ್, ಅಧಿವೇಶನದ ಮೊದಲ ದಿನದಿಂದನೇ ಉತ್ತರ ಕನ್ನಡ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಬೇಕಂತ ವಿಪಕ್ಷ ಎಲ್ಲ ಮಾಡ್ತಾರೆ ಈ ಭಾಗದ ಶಾಸಕರು.
ನಿಮಗೆ ಯತ್ನಾಳ್ ಅವರು ಪತ್ರ ಬರೆದಿದ್ದಾರೆ ಅಂತ.
ಈಗ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಯಾವ ರೀತಿ ನಡಿಬೇಕು ಹೇಗೆ ಅಂತೇಳಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅಂತ ಇದೆ. ಆ ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ನಮ್ಮ ವಿಧಾನಸಭೆ ಹೇಗೆ ನಡೆಸಬೇಕಂತೇಳಿ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆಡಳಿತ ಪಕ್ಷದ ಹಿರಿಯ ಸಚಿವರು, ಅದೇ ರೀತಿ ಉಪಮುಖ್ಯ ಉಪಮುಖ್ಯಮಂತ್ರಿಗಳು, ಪ್ರತಿಪಕ್ಷದ ನಾಯಕರು, ಪ್ರತಿಪಕ್ಷ ಹಿರಿಯ ನಾಯಕರು ಮತ್ತು ಇನ್ನೇ ನಮ್ಮ ಎಲ್ಲ ಜನತಾದಳದ ನಾಯಕರು ಕೂತ್ಕೊಂಡು ನಾವು ಅದನ್ನು ಚರ್ಚೆ ಮಾಡ್ತೇವೆ. ಎಲ್ಲರ ಇಚ್ಛೆ ಉತ್ತರ ಕರ್ನಾಟಕ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಎಲ್ಲ ಸದಸ್ಯರು ಕೂಡ ಅದರ ಬಗ್ಗೆ ಸಹಕಾರ ಕೊಡಬೇಕು ಮತ್ತು ಇಡೀ ಕರ್ನಾಟಕದ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಯಾಕಂತೇಳಿ ಸುವರ್ಣಸೌಧ ಅದು ಇಡೀ ಕರ್ನಾಟಕದ ಜನಸಾಮಾನ್ಯರ ನೋವುಗಳನ್ನು, ಕಷ್ಟಗಳನ್ನು ಚರ್ಚಿಸಿ ಅದಕ್ಕೆ ಪರಿಹಾರ ಕಾಣುವಂಥ ದೊಡ್ಡ ಮಟ್ಟ ದೊಡ್ಡ ಮಟ್ಟದ ಕರ್ನಾಟಕ ರಾಜ್ಯದ ಸ್ವಾಭಿಮಾನದ ಸುವರ್ಣಸೌಧ. ಇದರಲ್ಲಿ ಹೆಚ್ಚಿನ ಪ್ರಶಸ್ತಿಯನ್ನು ಉತ್ತರ ಕರ್ನಾಟಕಕ್ಕೆ ಕೊಡುವಂಥದ್ದು.
ಸರ್, ಈಗ ವಿಧಾನ ಪರಿಷತ್ನಲ್ಲಿ ಎರಡು ದಿವಸಗಳನ್ನು ನಿಗದಿಪಡಿಸಲಾಗಿದೆ ಪ್ರತಿ ವಾರ, ಮಂಗಳವಾರ ಮತ್ತು ಬುಧವಾರ. ಆ ರೀತಿ.
ಎಲ್ಲ ಸಂತೋಷ ಇದರಲ್ಲಿ.
ವಿಧಾನಸಭೆ.
ಅಲ್ಲ, ವಿಧಾನ ಅದನ್ನೆಲ್ಲ ವಿಧಾನಸಭೆಗೆ ನಮಗೆ ಒಂದು ಸಿಸ್ಟಮ್ ಇದೆ. ನಾವು ಅದನ್ನು ಯಾವ ರೀತಿ ನಾನು ಹೇಳಿದೆ ಅಂತ ಹೇಳಿದರೆ, ವಿಧಿ ಇದು ಸುವರ್ಣಸೌಧ ಕಾರಣ ಇಡೀ ರಾಜ್ಯದ ಸಮಸ್ಯೆ ಚರ್ಚೆ ಮಾಡಲಿಕ್ಕಿರುವಂತಹ ಸ್ವಾಭಿಮಾನದ ಒಂದು ಸುವರ್ಣಸೌಧ. ಇದರಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಇರುವಂಥದ್ದು ಉತ್ತರ ಕರ್ನಾಟಕಕ್ಕೆ. ಕಳೆದ ಬಾರಿ ನಾವು ಫಸ್ಟಿಗೆ ಇಡೀ ರಾಜ್ಯದಿರೋ ಸಮಸ್ಯೆಯನ್ನು ಚರ್ಚಿಸಿ ಸರ್ಕಾರ ಉತ್ತರ ಕೊಟ್ಟು ನಂತರ ಮೂರು ದಿವಸಗಳ ಕಾಲ ಬರೀ ಉತ್ತರ ಕರ್ನಾಟಕದ ಬಗ್ಗೆ ನಾವು ಚರ್ಚೆ ಆಗುವಂಥದ್ದು. ಅಧಿವೇಶನ ಸಮಯದಲ್ಲಿ ಒಂಬತ್ತು ತಾರೀಕಿಂದ ಹತ್ತೊಂಬತ್ತು ತಾರೀಕಿನ ಒಳಗಡೆ ನಾವು ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗಬೇಕು. ಅದು ಮುಂದೆ ಆಗಬೇಕು, ಹಿಂದೆ ಆಗಬೇಕು, ಅದ್ರಲ್ಲಿ ಏನು ಲಾಭ, ಏನು ಹೆಚ್ಚು ಕಮ್ಮಿ ಲಾಭ ಏನಾಗಲಿಕ್ಕಿಲ್ಲ ಇದರಲ್ಲಿ. ಸೊ ಆದ ಕಾರಣ ಅದನ್ನು ನಾವು ಯಾವ ರೀತಿ ಮಾಡಬೇಕಂತ ಹೇಳಿಕೊಂಡು ಬಿಸ್ನೆಸ್ ಅಡ್ವೈಸ್ ಕಮಿಟಿಯಲ್ಲಿ ಅದನ್ನು ನಾವು ತೀರ್ಮಾನ ಮಾಡ್ತೇವೆ.